Supreme Court ಮುಂದೆ ಹಾಜರಾದರು. ಹಾಗಾದ್ರೆ ಭಾರತದ ಪ್ರಜಾಪ್ರಭುತ್ವದ ಅಡಿಪಾಯವಾಗಿರುವ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆಯೇ ಇಂದು ಪ್ರಶ್ನಾರ್ಹವಾಗಿದೆಯಾ? ಮತದಾರರ ಪಟ್ಟಿ ಪರಿಷ್ಕರಣೆ ಹೆಸರಲ್ಲಿ ಬಿಹಾರದಲ್ಲಿ ನಡೀತಿರೋದು ಪಟ್ಟಿಯ ಶುದ್ಧೀಕರಣನೋ ಅಥವಾ ಪ್ರಜಾಪ್ರಭುತ್ವದ ಕಗ್ಗೊಲೆನೋ? ಸರ್ಕಾರಿ ದಾಖಲೆಗಳಲ್ಲಿ ಸತ್ತಿದ್ದಾರೆ ಅಂತ ಘೋಷಿಸಲ್ಪಟ್ಟ ಹದಿನೇಳು ಮಂದಿ ಜೀವಂತ ನಾಗರಿಕರು ಇಂದು ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಬಂದು ನಿಂತಾಗ ಈ ಪ್ರಶ್ನೆಗಳು ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿವೆ. ಚುನಾವಣಾ ಆಯೋಗದ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಅಭಿಯಾನ ಲಕ್ಷಾಂತರ ಅರ್ಹ ಮತದಾರರನ್ನ ವ್ಯವಸ್ಥಿತವಾಗಿ ಹೊರಗಿಡುವ ಪಿತೂರಿನ ಈ ಕಾರ್ಯಾಚರಣೆಯ ಹಿಂದಿನ ಉದ್ದೇಶವಾದರೂ ಏನು? ಬಿಹಾರದಲ್ಲಿ ಚುನಾವಣಾ ಆಯೋಗ ನಡೆಸುತ್ತಿರುವ ಮತದಾರರ ಪಟ್ಟಿ ಪರಿಷ್ಕರಣೆ ಇದೀಗ ಭಾರೀ ವಿವಾದಕ್ಕೆ ಕಾರಣ ಆಗಿದೆ. ಆರ್ಜೆಡಿ ಸಂಸದ ಸುಧಾಕರ್ ಸಿಂಗ್ ಮತ್ತು ರಾಜಕೀಯ ಹೋರಾಟಗಾರ ಯೋಗೇಂದ್ರ ಯಾದವ್ ಅವರು ಈ ಪ್ರಕ್ರಿಯೆಯ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದು, ಇದು ಜಗತ್ತಿನ ಇತಿಹಾಸದಲ್ಲೇ ಅತಿದೊಡ್ಡ ಮತದಾರರ ಹಕ್ಕು ಕಸಿಯುವ ಹುನ್ನಾರ ಅಂತ ಆರೋಪಿಸಿದ್ದಾರೆ. ಸುಧಾಕರ್ ಸಿಂಗ್ ಅವರು ಲಕ್ಷಾಂತರ ನೈಜ ಮತದಾರರ ಹೆಸರುಗಳನ್ನ ಉದ್ದೇಶಪೂರ್ವಕವಾಗಿ ತೆಗೆದುಹಾಕಿ ನಕಲಿ ಹೆಸರುಗಳನ್ನ ಸೇರಿಸಲಾಗ್ತಿದೆ ಅಂತ ಆರೋಪಿಸಿದ್ರೆ, ಯೋಗೇಂದ್ರ ಯಾದವ್ ಅವರು ಯಾವುದೇ ಹೊಸ ಮತದಾರರನ್ನ ಸೇರಿಸದೆ ಕೇವಲ ಹೆಸರುಗಳನ್ನ ತೆಗೆದುಹಾಕುವ ಈ ಪ್ರಕ್ರಿಯೆ ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ವಾದಿಸಿದ್ದಾರೆ. ಇಬ್ಬರು ತಮ್ಮ ವಾದವನ್ನ ಸಮರ್ಥಿಸಲು ಸತ್ತಿದ್ದಾರೆ ಅಂತ ಮತದಾರರ ಕರಡು ಪಟ್ಟಿಯಲ್ಲಿ ಘೋಷಿಸಲ್ಪಟ್ಟ ಜೀವಂತ ವ್ಯಕ್ತಿಗಳನ್ನೇ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು ಪ್ರಕರಣದ ಗಂಭೀರತೆಯನ್ನ ಹೆಚ್ಚಿಸಿದೆ. ಆರ್ಜೆಡಿ ಸಂಸದ ಸುಧಾಕರ್ ಸಿಂಗ್ ಅವರು ಸುಪ್ರೀಂ ಕೋರ್ಟ್ ವಿಚಾರಣೆಯ ನಂತರ the red ಮೈಕ್ಗೆ ನೀಡಿದ ಹೇಳಿಕೆಯಲ್ಲಿ ಚುನಾವಣಾ ಆಯೋಗದ ವಿರುದ್ಧ ನೇರ ವಾಗ್ದಾಳಿ ನಡೆಸಿದ್ದಾರೆ. ತಮ್ಮ ಹೆಸರನ್ನ ಮತದಾರರ ಪಟ್ಟಿಯಿಂದ ಸತ್ತಿದ್ದಾರೆ ಅನ್ನೋ ಕಾರಣ ನೀಡಿ ತೆಗೆದುಹಾಕಲಾಗಿದ್ದ ಹದಿನೇಳು ಜೀವಂತ ನಾಗರಿಕರನ್ನ ಅವರು ಖುದ್ದಾಗಿ ಸುಪ್ರೀಂ ಕೋರ್ಟ್ಗೆ ಕರೆತಂದಿದ್ರು. ಚುನಾವಣಾ ಆಯೋಗ ನಮಗೊಂದು ರೈಲನ್ನ ಕೊಟ್ರೆ ಸತ್ತಿದ್ದಾರೆ ಅಂತ ಘೋಷಿಸಲ್ಪಟ್ಟ ಆದರೆ ನಿಜವಾಗಿ ಜೀವಂತವಾಗಿರುವ ಜನರಿಂದಲೇ ಅದನ್ನ ತುಂಬಿಸಿ ಕಳಿಸ್ತೀವಿ ಅಂತ ಸಿಂಗ್ ಸವಾಲು ಹಾಕಿದ್ದಾರೆ. ಒಂದೇ ಬೂತ್ನಲ್ಲಿ ಇನ್ನೂರ ಎಪ್ಪತ್ತೈದು ಜನರನ್ನ ಸತ್ತವರು ಅಂತ ಘೋಷಿಸಲಾಗಿದ್ದು, ಅವರೆಲ್ಲರ ಫೋಟೋಗಳನ್ನ ಗುರುತಿನ ಚೀಟಿ ಸಮೇತ ದಾಖಲಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ. ಒಂದ್ ಕಡೆ ಅರ್ಹ ಮತದಾರರ ಹೆಸರುಗಳನ್ನ ತೆಗೆದುಹಾಕಲಾಗ್ತಿದೆ, ಮತ್ತೊಂದ್ ಕಡೆ ಬೃಹತ್ ಪ್ರಮಾಣದಲ್ಲಿ ನಕಲಿ ಹೆಸರುಗಳನ್ನ ಸೇರಿಸಲಾಗ್ತಿದೆ. ಮಹಾರಾಷ್ಟ್ರದಲ್ಲಿ ಅರವತ್ತೈದರಿಂದ ಎಪ್ಪತ್ತು ಲಕ್ಷ ನಕಲಿ ಹೆಸರುಗಳನ್ನ ಸೇರಿಸಲಾಗಿತ್ತು. ಬೆಂಗಳೂರಿನ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಮತಗಳನ್ನ ಸೇರಿಸಲಾಗಿತ್ತು. ಈಗ ಅದೇ ಪ್ರಕ್ರಿಯೆ ಬಿಹಾರದಲ್ಲಿ ಶುರುವಾಗಿದೆ ಅಂತ ಸಿಂಗ್ ಆರೋಪಿಸಿದ್ದಾರೆ. ತಮ್ಮ ಸ್ವಂತ ನಿವಾಸದ ವಿಳಾಸದಲ್ಲೇ ಸೂರಜ್ ಸಿಂಗ್ ಮತ್ತು ಮನೋಜ್ ಕುಮಾರ್ ರಾಥೋಡ್ ಎಂಬ ಇಬ್ಬರು ನಕಲಿ ವ್ಯಕ್ತಿಗಳ ಹೆಸರನ್ನ ಸೇರಿಸಲಾಗಿದೆ ಅಂತ ಅವರು ಉದಾಹರಣೆ ನೀಡಿದ್ದಾರೆ. ನನ್ನ ಬೂತ್ನಲ್ಲಿ ಅಶೋಕ್ ಸಿಂಗ್ ಮತ್ತು ಅವಧೇಶ್ ಸಿಂಗ್ ಅನ್ನೋರ ಹೆಸರುಗಳನ್ನ ಎರಡೆರಡು ಬಾರಿ ಸೇರಿಸಲಾಗಿದೆ. ಇದು ನಕಲಿ ಹೆಸರುಗಳನ್ನ ತೆಗೆಯುವ ಕೆಲಸ ಅಲ್ಲ, ಬದಲಿಗೆ ಚುನಾವಣೆ ಗೆಲ್ಲೋಕೆ ಬಿಜೆಪಿ ಮತ್ತು ಆರ್ಎಸ್ಎಸ್ಗೆ ಬದ್ಧವಾಗಿರುವ ಮತದಾರರ ಪಟ್ಟಿಯನ್ನ ಸಿದ್ಧಪಡಿಸುವ ಹುನ್ನಾರ ಅಂತ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾದ ಅರವತ್ತೈದು ಲಕ್ಷ ಜನರ ಪಟ್ಟಿಯನ್ನ ಅರ್ಜಿದಾರರಿಗಾಗಲಿ ಸುಪ್ರೀಂ ಕೋರ್ಟಿಗಾಗಲಿ ನೀಡೋಕೆ ಆಯೋಗ ನಿರಾಕರಿಸ್ತಾ ಇದೆ. ಸುಪ್ರೀಂ ಕೋರ್ಟ್ ನ್ಯಾಯದ ದೇಗುಲ. ಆಯೋಗ ನ್ಯಾಯಾಲಯದ ಮುಂದೆ ಸತ್ಯವನ್ನ ಇಡೋಕೆ ನಿರಾಕರಿಸಿದ್ರೆ ಅದು ತನ್ನ ಕಳ್ತನವನ್ನ ಮುಚ್ಚಿಡೋಕೆ ಯತ್ನಿಸ್ತಿದೆ ಅಂತ ಅರ್ಥ ಅಂತ ಸಿಂಗ್ ಟೀಕಿಸಿದ್ದಾರೆ. ಹೆಸರು ತೆಗೆದುಹಾಕಿದ ಪಟ್ಟಿಯನ್ನ ಬೂತ್ ಮಟ್ಟದ ಏಜೆಂಟರಿಗೆ ಅಂದ್ರೆ ಬಿಎಲ್ಎಗೆ ನೀಡಲಾಗಿದೆ ಅನ್ನೋ ಆಯೋಗದ ವಾದವನ್ನ ಅವರು ತಳ್ಳಿಹಾಕಿದ್ದಾರೆ.
ಹೌದು, ಅವರು ಪಟ್ಟಿಯನ್ನ ಕೊಟ್ಟಿದ್ದಾರೆ, ಆದ್ರೆ ಇಂಗ್ಲಿಷ್ನಲ್ಲಿ. ಬಿಹಾರ ಹಿಂದಿ ಮಾತಾಡುವ ರಾಜ್ಯ, ಇಲ್ಲಿ ಎಷ್ಟು ಜನರಿಗೆ ಇಂಗ್ಲಿಷ್ ಓದೋಕೆ ಬರುತ್ತೆ? ಅಷ್ಟೇ ಅಲ್ಲ, ಆ ಪಟ್ಟಿಯಲ್ಲಿ ಹೆಸರು ತೆಗೆದುಹಾಕೋಕೆ ಕಾರಣವನ್ನೇ ನಮೂದಿಸಿಲ್ಲ. ಇದು ಹಸಿದವನಿಗೆ ಕಲ್ಲು ಬೆರೆಸಿದ ಅನ್ನವನ್ನ ನೀಡಿ ನಂತರ ನಾವು ಅವನಿಗೆ ಊಟ ಹಾಕಿದ್ದೀವಿ ಅಂತ ಹೇಳಿದಂತಿದೆ ಅಂತ ಅವರು ವ್ಯಂಗ್ಯವಾಡಿದ್ದಾರೆ. ಈ ಪ್ರಕ್ರಿಯೆಯಿಂದ ಬಿಹಾರದ ವಲಸೆ ಕಾರ್ಮಿಕರಿಗೆ ಅತಿ ಹೆಚ್ಚು ಹಾನಿಯಾಗಲಿದೆ. ಶೇಕಡ ನಲವತ್ತರಷ್ಟು ಜನರಿಗೆ ಭೂ ದಾಖಲೆಗಳಿಲ್ಲ, ಶೇಕಡ ಮೂವತ್ತೈದರಷ್ಟು ಜನ ಅನಕ್ಷರಸ್ಥರು. ಇವರು ಆಯೋಗ ಕೇಳುವ ದಾಖಲೆಗಳನ್ನ ಎಲ್ಲಿಂದ ತರ್ತಾರೆ? ಇದು ಕೇವಲ ಮತದಾರರ ಮೇಲಿನ ದಾಳಿಯಲ್ಲ, ಇದು ಪೌರತ್ವದ ಮೇಲಿನ ದಾಳಿ ಅಂತ ಸಿಂಗ್ ಎಚ್ಚರಿಸಿದ್ದಾರೆ. ಇದೇ ವೇಳೆ ಪ್ರಕರಣದ ಮತ್ತೋರ್ವ ಅರ್ಜಿದಾರರಾದ ರಾಜಕೀಯ ಹೋರಾಟಗಾರ ಯೋಗೇಂದ್ರ ಯಾದವ್ ಅವರು ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಜೋಯ್ಮಾಲ್ಯ ಬಾಗ್ಚಿ ಅವರ ಪೀಠದ ಮುಂದೆ ಸ್ವತಃ ಹಾಜರಾಗಿ ತಮ್ಮ ವಾದ ಮಂಡಿಸಿದ್ರು. ಸತ್ತಿದ್ದಾರೆ ಅಂತ ಘೋಷಿಸಲ್ಪಟ್ಟ ಇಬ್ಬರು ಜೀವಂತ ವ್ಯಕ್ತಿಗಳನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ ಯಾದವ್, ಇದು ವಿಶ್ವದ ಇತಿಹಾಸದಲ್ಲೇ ಅತಿದೊಡ್ಡ ಪ್ರಮಾಣದಲ್ಲಿ ನಡೀತಿರುವ ಮತದಾನದ ಹಕ್ಕು ಕಸಿಯುವ ಪ್ರಕ್ರಿಯೆ ಅಂತ ಬಣ್ಣಿಸಿದ್ರು. ಬಿಹಾರದಲ್ಲಿ ಈಗಾಗಲೇ ಅರವತ್ತೈದು ಲಕ್ಷ ಹೆಸರುಗಳನ್ನ ತೆಗೆದುಹಾಕಲಾಗಿದ್ದು, ಈ ಸಂಖ್ಯೆ ಒಂದು ಕೋಟಿ ದಾಟುವ ಸಾಧ್ಯತೆ ಇದೆ ಅಂತ ಅವರು ಎಚ್ಚರಿಸಿದ್ದಾರೆ. ಇದು ಸಾಮಾನ್ಯ ಪರಿಷ್ಕರಣೆಯಲ್ಲ, ಇದು ಸಾಮೂಹಿಕ ಬಹಿಷ್ಕಾರ. ದಯವಿಟ್ಟು ನೋಡಿ, ಇವರನ್ನ ಸತ್ತಿದ್ದಾರೆ ಅಂತ ಘೋಷಣೆ ಮಾಡಲಾಗಿದೆ, ಆದರೆ ಇವರು ಜೀವಂತವಾಗಿದ್ದಾರೆ ಅಂತ ಯಾದವ್ ಅವರು ನ್ಯಾಯಾಧೀಶರ ಗಮನ ಸೆಳೆದ್ರು. ಭಾರತದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಶೂನ್ಯ ಸೇರ್ಪಡೆಯೊಂದಿಗೆ ಮತದಾರರ ಪಟ್ಟಿ ಪರಿಷ್ಕರಣೆ ನಡೀತಾ ಇದೆ. ಅಂದ್ರೆ ಯಾವುದೇ ಹೊಸ ಮತದಾರರನ್ನ ನೋಂದಾಯಿಸದೆ ಕೇವಲ ಹೆಸರುಗಳನ್ನ ಅಳಿಸಲಾಗ್ತಿದೆ ಅಂತ ಅವರು ವಾದಿಸಿದ್ರು. ಬಿಹಾರದಲ್ಲಿ ಚುನಾವಣಾ ನೋಂದಣಿ ಅಧಿಕಾರಿಗಳು ಬ್ಲಾಕ್ ಅಭಿವೃದ್ಧಿ ಅಧಿಕಾರಿಗಳಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದು ಪ್ರವಾಹ ಪರಿಸ್ಥಿತಿಯನ್ನ ನಿಭಾಯಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರು ಪ್ರತಿದಿನ ಸಾವಿರಾರು ಅರ್ಜಿಗಳನ್ನ ಪರಿಶೀಲಿಸೋದು ಹೇಗ್ ಸಾಧ್ಯ ಅಂತ ಯಾದವ್ ಪ್ರಶ್ನೆ ಮಾಡಿದ್ದಾರೆ. ಅರ್ಜಿದಾರರ ವಾದವನ್ನ ಗಂಭೀರವಾಗಿ ಪರಿಗಣಿಸಿದ ನ್ಯಾಯಾಲಯ ಯೋಗೇಂದ್ರ ಯಾದವ್ ಅವರ ವಿಶ್ಲೇಷಣೆಯನ್ನ ಶ್ಲಾಘಿಸಿದೆ. ಜೀವಂತ ವ್ಯಕ್ತಿಗಳನ್ನ ಸತ್ತವರು ಅಂತ ಘೋಷಣೆ ಮಾಡೋದ್ರಲ್ಲಿ ಅಜಾಗರೂಕತೆಯಿಂದ ದೋಷ ಆಗಿರಬಹುದು ಅಂತ ನ್ಯಾಯಮೂರ್ತಿ ಬಾಗ್ಚಿ ಅಭಿಪ್ರಾಯಪಟ್ಟರು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸೋದಾಗಿ ಭರವಸೆ ನೀಡಿದ್ರು. ಬಿಹಾರದಲ್ಲಿ ನಡೀತಿರುವ ಮತದಾರರ ಪಟ್ಟಿ ಪರಿಷ್ಕರಣೆ ಕೇವಲ ತಾಂತ್ರಿಕ ಪ್ರಕ್ರಿಯೆಯಾಗಿ ಉಳಿದಿಲ್ಲ, ಇದು ದೇಶದ ಚುನಾವಣಾ ವ್ಯವಸ್ಥೆಯ ಪಾರದರ್ಶಕತೆ ಮತ್ತು ಸಾಂವಿಧಾನಿಕ ಸಂಸ್ಥೆಗಳ ಸ್ವಾಯತ್ತತೆಯ ಬಗ್ಗೆನೇ ಮೂಲಭೂತ ಪ್ರಶ್ನೆಗಳನ್ನ ಎತ್ತಿದೆ. ಲಕ್ಷಾಂತರ ನಾಗರಿಕರ ಪ್ರಜಾಸತ್ತಾತ್ಮಕ ಹಕ್ಕನ್ನೇ ಕಸಿದುಕೊಳ್ಳುವ ಆರೋಪ ಹೊತ್ತಿರುವ ಈ ಪ್ರಕರಣದ ವಿಚಾರಣೆ ಬುಧವಾರ ಕೂಡ ಮುಂದುವರಿಯಲಿದೆ. ಸರ್ವೋಚ್ಚ ನ್ಯಾಯಾಲಯದ ಅಂತಿಮ ತೀರ್ಪು ದೇಶದ ಚುನಾವಣಾ ಪ್ರಕ್ರಿಯೆಯ ಭವಿಷ್ಯವನ್ನ ನಿರ್ಧರಿಸಲಿದೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಚುನಾವಣಾ ಆಯೋಗ ಮತದಾರರ ಪಟ್ಟಿಯಲ್ಲಿ ಮೃತಪಟ್ಟಿದ್ದಾರೆ ಅಂತ ಘೋಷಣೆ ಮಾಡಿದ್ದ ಹದಿನೇಳು ನಾಗರಿಕರು ಮಂಗಳವಾರ ಜೀವಂತವಾಗಿ ಸುಪ್ರೀಂ ಕೋರ್ಟ್ ಮುಂದೆ ಹಾಜರಾದರು. ಹಾಗಾದ್ರೆ ಭಾರತದ ಪ್ರಜಾಪ್ರಭುತ್ವದ ಅಡಿಪಾಯವಾಗಿರುವ ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆನೇ ಇಂದು ಪ್ರಶ್ನಾರ್ಹವಾಗಿದೆಯಾ? ಮತದಾರರ ಪಟ್ಟಿ ಪರಿಷ್ಕರಣೆ ಹೆಸರಲ್ಲಿ ಬಿಹಾರದಲ್ಲಿ ನಡೀತಿರೋದು ಪಟ್ಟಿಯ ಶುದ್ಧೀಕರಣನೋ ಅಥವಾ ಪ್ರಜಾಪ್ರಭುತ್ವದ ಕಗ್ಗೊಲೆನೋ? ಸರ್ಕಾರಿ ದಾಖಲೆಗಳಲ್ಲಿ ಸತ್ತಿದ್ದಾರೆ ಅಂತ ಘೋಷಿಸಲ್ಪಟ್ಟ ಹದಿನೇಳು ಮಂದಿ ಜೀವಂತ ನಾಗರಿಕರು ಇಂದು ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಬಂದು ನಿಂತಾಗ ಈ ಪ್ರಶ್ನೆಗಳು ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿವೆ. ಚುನಾವಣಾ ಆಯೋಗದ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಅಭಿಯಾನ ಲಕ್ಷಾಂತರ ಅರ್ಹ ಮತದಾರರನ್ನ ವ್ಯವಸ್ಥಿತವಾಗಿ ಹೊರಗಿಡುವ ಪಿತೂರಿನ ಈ ಕಾರ್ಯಾಚರಣೆಯ ಹಿಂದಿನ ಉದ್ದೇಶವಾದ್ರೂ ಏನು? ಬಿಹಾರದಲ್ಲಿ ಚುನಾವಣಾ ಆಯೋಗ ನಡೆಸುತ್ತಿರುವ ಮತದಾರರ ಪಟ್ಟಿ ಪರಿಷ್ಕರಣೆ ಇದೀಗ ಭಾರೀ ವಿವಾದಕ್ಕೆ ಕಾರಣ ಆಗಿದೆ. ಆರ್ಜೆಡಿ ಸಂಸದ ಸುಧಾಕರ್ ಸಿಂಗ್ ಮತ್ತು ರಾಜಕೀಯ ಹೋರಾಟಗಾರ ಯೋಗೇಂದ್ರ ಯಾದವ್ ಅವರು ಈ ಪ್ರಕ್ರಿಯೆಯ ವಿರುದ್ಧ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದು, ಇದು ಜಗತ್ತಿನ ಇತಿಹಾಸದಲ್ಲೇ ಅತಿದೊಡ್ಡ ಮತದಾರರ ಹಕ್ಕು ಕಸಿಯುವ ಹುನ್ನಾರ ಅಂತ ಆರೋಪಿಸಿದ್ದಾರೆ. ಸುಧಾಕರ್ ಸಿಂಗ್ ಅವರು ಲಕ್ಷಾಂತರ ನೈಜ ಮತದಾರರ ಹೆಸರುಗಳನ್ನ ಉದ್ದೇಶಪೂರ್ವಕವಾಗಿ ತೆಗೆದುಹಾಕಿ ನಕಲಿ ಹೆಸರುಗಳನ್ನ ಸೇರಿಸಲಾಗ್ತಿದೆ ಅಂತ ಆರೋಪಿಸಿದ್ರೆ, ಯೋಗೇಂದ್ರ ಯಾದವ್ ಅವರು ಯಾವುದೇ ಹೊಸ ಮತದಾರರನ್ನ ಸೇರಿಸದೆ ಕೇವಲ ಹೆಸರುಗಳನ್ನ ತೆಗೆದುಹಾಕುವ ಈ ಪ್ರಕ್ರಿಯೆ ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ವಾದಿಸಿದ್ದಾರೆ. ಇಬ್ಬರು ತಮ್ಮ ವಾದವನ್ನ ಸಮರ್ಥಿಸಲು ಸತ್ತಿದ್ದಾರೆ ಅಂತ ಮತದಾರರ ಕರಡು ಪಟ್ಟಿಯಲ್ಲಿ ಘೋಷಿಸಲ್ಪಟ್ಟ ಜೀವಂತ ವ್ಯಕ್ತಿಗಳನ್ನೇ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದು ಪ್ರಕರಣದ ಗಂಭೀರತೆಯನ್ನ ಹೆಚ್ಚಿಸಿದೆ. ಆರ್ಜೆಡಿ ಸಂಸದ ಸುಧಾಕರ್ ಸಿಂಗ್ ಅವರು ಸುಪ್ರೀಂ ಕೋರ್ಟ್ ವಿಚಾರಣೆಯ ನಂತರ the red ಮೈಕ್ಗೆ ನೀಡಿದ ಹೇಳಿಕೆಯಲ್ಲಿ ಚುನಾವಣಾ ಆಯೋಗದ ವಿರುದ್ಧ ನೇರ ವಾಗ್ದಾಳಿ ನಡೆಸಿದ್ದಾರೆ. ತಮ್ಮ ಹೆಸರನ್ನ ಮತದಾರರ ಪಟ್ಟಿಯಿಂದ ಸತ್ತಿದ್ದಾರೆ ಅನ್ನೋ ಕಾರಣ ನೀಡಿ ತೆಗೆದುಹಾಕಲಾಗಿದ್ದ ಹದಿನೇಳು ಜೀವಂತ ನಾಗರಿಕರನ್ನ ಅವರು ಖುದ್ದಾಗಿ ಸುಪ್ರೀಂ ಕೋರ್ಟ್ಗೆ ಕರೆತಂದಿದ್ರು. ಚುನಾವಣಾ ಆಯೋಗ ನಮಗೊಂದು ರೈಲನ್ನ ಕೊಟ್ರೆ ಸತ್ತಿದ್ದಾರೆ ಅಂತ ಘೋಷಿಸಲ್ಪಟ್ಟ ಆದರೆ ನಿಜವಾಗಿ ಜೀವಂತವಾಗಿರುವ ಜನರಿಂದಲೇ ಅದನ್ನ ತುಂಬಿಸಿ ಕಳಿಸ್ತೀವಿ ಅಂತ ಸಿಂಗ್ ಸವಾಲು ಹಾಕಿದ್ದಾರೆ. ಒಂದೇ ಬೂತ್ನಲ್ಲಿ ಇನ್ನೂರ ಎಪ್ಪತ್ತೈದು ಜನರನ್ನ ಸತ್ತವರು ಅಂತ ಘೋಷಿಸಲಾಗಿದ್ದು, ಅವರೆಲ್ಲರ ಫೋಟೋಗಳನ್ನ ಗುರುತಿನ ಚೀಟಿ ಸಮೇತ ದಾಖಲಿಸಲಾಗಿದೆ ಅಂತ ಅವರು ಹೇಳಿದ್ದಾರೆ. ಒಂದ್ ಕಡೆ ಅರ್ಹ ಮತದಾರರ ಹೆಸರುಗಳನ್ನ ತೆಗೆದುಹಾಕಲಾಗ್ತಿದೆ, ಮತ್ತೊಂದ್ ಕಡೆ ಬೃಹತ್ ಪ್ರಮಾಣದಲ್ಲಿ ನಕಲಿ ಹೆಸರುಗಳನ್ನ ಸೇರಿಸಲಾಗ್ತಿದೆ. ಮಹಾರಾಷ್ಟ್ರದಲ್ಲಿ ಅರವತ್ತೈದರಿಂದ ಎಪ್ಪತ್ತು ಲಕ್ಷ ನಕಲಿ ಹೆಸರುಗಳನ್ನ ಸೇರಿಸಲಾಗಿತ್ತು. ಬೆಂಗಳೂರಿನ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಮತಗಳನ್ನ ಸೇರಿಸಲಾಗಿತ್ತು. ಈಗ ಅದೇ ಪ್ರಕ್ರಿಯೆ ಬಿಹಾರದಲ್ಲಿ ಶುರುವಾಗಿದೆ ಅಂತ ಸಿಂಗ್ ಆರೋಪಿಸಿದ್ದಾರೆ. ತಮ್ಮ ಸ್ವಂತ ನಿವಾಸದ ವಿಳಾಸದಲ್ಲೇ ಸೂರಜ್ ಸಿಂಗ್ ಮತ್ತು ಮನೋಜ್ ಕುಮಾರ್ ರಾಥೋಡ್ ಎಂಬ ಇಬ್ಬರು ನಕಲಿ ವ್ಯಕ್ತಿಗಳ ಹೆಸರನ್ನ ಸೇರಿಸಲಾಗಿದೆ ಅಂತ ಅವರು ಉದಾಹರಣೆ ನೀಡಿದ್ದಾರೆ. ನನ್ನ ಬೂತ್ನಲ್ಲಿ ಅಶೋಕ್ ಸಿಂಗ್ ಮತ್ತು ಅವಧೇಶ್ ಸಿಂಗ್ ಅನ್ನೋರ ಹೆಸರುಗಳನ್ನ ಎರಡೆರಡು ಬಾರಿ ಸೇರಿಸಲಾಗಿದೆ. ಇದು ನಕಲಿ ಹೆಸರುಗಳನ್ನ ತೆಗೆಯುವ ಕೆಲಸ ಅಲ್ಲ, ಬದಲಿಗೆ ಚುನಾವಣೆ ಗೆಲ್ಲೋಕೆ ಬಿಜೆಪಿ ಮತ್ತು ಆರ್ಎಸ್ಎಸ್ಗೆ ಬದ್ಧವಾಗಿರುವ ಮತದಾರರ ಪಟ್ಟಿಯನ್ನ ಸಿದ್ಧಪಡಿಸುವ ಹುನ್ನಾರ ಅಂತ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾದ ಅರವತ್ತೈದು ಲಕ್ಷ ಜನರ ಪಟ್ಟಿಯನ್ನ ಅರ್ಜಿದಾರರಿಗಾಗಲಿ ಸುಪ್ರೀಂ ಕೋರ್ಟಿಗಾಗಲಿ ನೀಡೋಕೆ ಆಯೋಗ ನಿರಾಕರಿಸ್ತಾ ಇದೆ. ಸುಪ್ರೀಂ ಕೋರ್ಟ್ ನ್ಯಾಯದ ದೇಗುಲ. ಆಯೋಗ ನ್ಯಾಯಾಲಯದ ಮುಂದೆ ಸತ್ಯವನ್ನ ಇಡೋಕೆ ನಿರಾಕರಿಸಿದ್ರೆ ಅದು ತನ್ನ ಕಳ್ತನವನ್ನ ಮುಚ್ಚಿಡೋಕೆ ಯತ್ನಿಸ್ತಿದೆ ಅಂತ ಅರ್ಥ ಅಂತ ಸಿಂಗ್ ಟೀಕಿಸಿದ್ದಾರೆ. ಹೆಸರು ತೆಗೆದುಹಾಕಿದ ಪಟ್ಟಿಯನ್ನ ಬೂತ್ ಮಟ್ಟದ ಏಜೆಂಟರಿಗೆ ಅಂದ್ರೆ ಬಿಎಲ್ಎಗೆ ನೀಡಲಾಗಿದೆ ಅನ್ನೋ ಆಯೋಗದ ವಾದವನ್ನ ಅವರು ತಳ್ಳಿಹಾಕಿದ್ದಾರೆ. ಹೌದು, ಅವರು ಪಟ್ಟಿಯನ್ನ ಕೊಟ್ಟಿದ್ದಾರೆ, ಆದ್ರೆ ಇಂಗ್ಲಿಷ್ನಲ್ಲಿ. ಬಿಹಾರ ಹಿಂದಿ ಮಾತಾಡುವ ರಾಜ್ಯ, ಇಲ್ಲಿ ಎಷ್ಟು ಜನರಿಗೆ ಇಂಗ್ಲಿಷ್ ಓದೋಕೆ ಬರುತ್ತೆ? ಅಷ್ಟೇ ಅಲ್ಲ, ಆ ಪಟ್ಟಿಯಲ್ಲಿ ಹೆಸರು ತೆಗೆದುಹಾಕೋಕೆ ಕಾರಣವನ್ನೇ ನಮೂದಿಸಿಲ್ಲ.
ಇದು ಹಸಿದವನಿಗೆ ಕಲ್ಲು ಬೆರೆಸಿದ ಅನ್ನವನ್ನ ನೀಡಿ ನಂತರ ನಾವು ಅವನಿಗೆ ಊಟ ಹಾಕಿದ್ದೀವಿ ಅಂತ ಹೇಳಿದಂತಿದೆ ಅಂತ ಅವರು ವ್ಯಂಗ್ಯವಾಡಿದ್ದಾರೆ. ಈ ಪ್ರಕ್ರಿಯೆಯಿಂದ ಬಿಹಾರದ ವಲಸೆ ಕಾರ್ಮಿಕರಿಗೆ ಅತಿ ಹೆಚ್ಚು ಹಾನಿಯಾಗಲಿದೆ. ಶೇಕಡ ನಲವತ್ತರಷ್ಟು ಜನರಿಗೆ ಭೂ ದಾಖಲೆಗಳಿಲ್ಲ, ಶೇಕಡ ಮೂವತ್ತೈದರಷ್ಟು ಜನ ಅನಕ್ಷರಸ್ಥರು. ಇವರು ಆಯೋಗ ಕೇಳುವ ದಾಖಲೆಗಳನ್ನ ಎಲ್ಲಿಂದ ತರ್ತಾರೆ? ಇದು ಕೇವಲ ಮತದಾರರ ಮೇಲಿನ ದಾಳಿಯಲ್ಲ, ಇದು ಪೌರತ್ವದ ಮೇಲಿನ ದಾಳಿ ಅಂತ ಸಿಂಗ್ ಎಚ್ಚರಿಸಿದ್ದಾರೆ. ಇದೇ ವೇಳೆ ಪ್ರಕರಣದ ಮತ್ತೋರ್ವ ಅರ್ಜಿದಾರರಾದ ರಾಜಕೀಯ ಹೋರಾಟಗಾರ ಯೋಗೇಂದ್ರ ಯಾದವ್ ಅವರು ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಜೋಯ್ಮಾಲ್ಯ ಬಾಗ್ಚಿ ಅವರ ಪೀಠದ ಮುಂದೆ ಸ್ವತಃ ಹಾಜರಾಗಿ ತಮ್ಮ ವಾದ ಮಂಡಿಸಿದ್ರು. ಸತ್ತಿದ್ದಾರೆ ಅಂತ ಘೋಷಿಸಲ್ಪಟ್ಟ ಇಬ್ಬರು ಜೀವಂತ ವ್ಯಕ್ತಿಗಳನ್ನ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ ಯಾದವ್, ಇದು ವಿಶ್ವದ ಇತಿಹಾಸದಲ್ಲೇ ಅತಿದೊಡ್ಡ ಪ್ರಮಾಣದಲ್ಲಿ ನಡೀತಿರುವ ಮತದಾನದ ಹಕ್ಕು ಕಸಿಯುವ ಪ್ರಕ್ರಿಯೆ ಅಂತ ಬಣ್ಣಿಸಿದ್ರು. ಬಿಹಾರದಲ್ಲಿ ಈಗಾಗಲೇ ಅರವತ್ತೈದು ಲಕ್ಷ ಹೆಸರುಗಳನ್ನ ತೆಗೆದುಹಾಕಲಾಗಿದ್ದು, ಈ ಸಂಖ್ಯೆ ಒಂದು ಕೋಟಿ ದಾಟುವ ಸಾಧ್ಯತೆ ಇದೆ ಅಂತ ಅವರು ಎಚ್ಚರಿಸಿದ್ದಾರೆ. ಇದು ಸಾಮಾನ್ಯ ಪರಿಷ್ಕರಣೆಯಲ್ಲ, ಇದು ಸಾಮೂಹಿಕ ಬಹಿಷ್ಕಾರ. ದಯವಿಟ್ಟು ನೋಡಿ, ಇವರನ್ನ ಸತ್ತಿದ್ದಾರೆ ಅಂತ ಘೋಷಣೆ ಮಾಡಲಾಗಿದೆ, ಆದರೆ ಇವರು ಜೀವಂತವಾಗಿದ್ದಾರೆ ಅಂತ ಯಾದವ್ ಅವರು ನ್ಯಾಯಾಧೀಶರ ಗಮನ ಸೆಳೆದ್ರು. ಭಾರತದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಶೂನ್ಯ ಸೇರ್ಪಡೆಯೊಂದಿಗೆ ಮತದಾರರ ಪಟ್ಟಿ ಪರಿಷ್ಕರಣೆ ನಡೀತಾ ಇದೆ. ಅಂದ್ರೆ ಯಾವುದೇ ಹೊಸ ಮತದಾರರನ್ನ ನೋಂದಾಯಿಸದೆ ಕೇವಲ ಹೆಸರುಗಳನ್ನ ಅಳಿಸಲಾಗ್ತಿದೆ ಅಂತ ಅವರು ವಾದಿಸಿದ್ರು. ಬಿಹಾರದಲ್ಲಿ ಚುನಾವಣಾ ನೋಂದಣಿ ಅಧಿಕಾರಿಗಳು ಬ್ಲಾಕ್ ಅಭಿವೃದ್ಧಿ ಅಧಿಕಾರಿಗಳಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದು ಪ್ರವಾಹ ಪರಿಸ್ಥಿತಿಯನ್ನ ನಿಭಾಯಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರು ಪ್ರತಿದಿನ ಸಾವಿರಾರು ಅರ್ಜಿಗಳನ್ನ ಪರಿಶೀಲಿಸೋದು ಹೇಗ್ ಸಾಧ್ಯ ಅಂತ ಯಾದವ್ ಪ್ರಶ್ನೆ ಮಾಡಿದ್ದಾರೆ. ಅರ್ಜಿದಾರರ ವಾದವನ್ನ ಗಂಭೀರವಾಗಿ ಪರಿಗಣಿಸಿದ ನ್ಯಾಯಾಲಯ ಯೋಗೇಂದ್ರ ಯಾದವ್ ಅವರ ವಿಶ್ಲೇಷಣೆಯನ್ನ ಶ್ಲಾಘಿಸಿದೆ. ಜೀವಂತ ವ್ಯಕ್ತಿಗಳನ್ನ ಸತ್ತವರು ಅಂತ ಘೋಷಣೆ ಮಾಡೋದ್ರಲ್ಲಿ ಅಜಾಗರೂಕತೆಯಿಂದ ದೋಷ ಆಗಿರಬಹುದು ಅಂತ ನ್ಯಾಯಮೂರ್ತಿ ಬಾಗ್ಚಿ ಅಭಿಪ್ರಾಯಪಟ್ಟರು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸೋದಾಗಿ ಭರವಸೆ ನೀಡಿದ್ರು. ಬಿಹಾರದಲ್ಲಿ ನಡೀತಿರುವ ಮತದಾರರ